ಅಂದರೆ ಮಕ್ಕಳು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಓದ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳ್ಳೋದಾದರೂ ಹೇಗೆ? ಯಾಕೆ ಅಂದರೆ ನಾನು ಚಿಕ್ಕೋಳಿರ್ಬೇಕಾದ್ರೆ ಅಥವಾ ನಂತರ ಸುಮಾರು ಜನ ಮಕ್ಕಳಿರ್ತಾರೆ, ಸುಮ್ಮನೆ ಓದ್ತಾ ಇರ್ತೀವಿ ನಾವು. ಮ್ಯಾಥಮೆಟಿಕ್ಸಲ್ಲಿ ಒಳ್ಳೆ ಮಾರ್ಕ್ಸ್ ಬರ್ತಾ ಇದ್ರು ನೀವು ಹೇಳ್ದಾಗೆ ಎಲ್ಲೋ ಒಂದು ಹಂತಕ್ಕೆ ತಲುಪಿದಾಗ ನಾವು ಅದರಲ್ಲಿ ಸೋತು ಹೋಗ್ಬಿಡ್ತೀವಿ. ಸೊ ಹಾಗಾಗಿ ನಾವು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಓದ್ತಾ ಇದ್ದೀವಾ ಅಂತ ಪೋಷಕರಾಗಲಿ ಅಥವಾ ಶಿಕ್ಷಕರಾದ್ರಿ ತಿಳ್ಕೊಳ್ಳೋದಾದರೂ ಹೇಗೆ?
ಇದು ನಿಜವಾಗಿ ನಿಮ್ಮ ಪ್ರಶ್ನೆ ಒಳ್ಳೆಯ ಪ್ರಶ್ನೆನೇ ಅನಿಸುತ್ತೆ. ಯಾಕಂದರೆ ಎಷ್ಟೋ ಜನರಿಗೆ ಅನಿಸುತ್ತೆ.
ಹ್ಮ್
ಈಗ ನಾವೇನಾದರೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೂ ಸುಮ್ಮನೆ ಮಕ್ಕಿಕ ಮಕ್ಕಿ ಓದೋದಕ್ಕೂ ಡಿಫ್ರೆನ್ಸ್ ಬರುತ್ತೆ.
ಹ್ಮ್
ಎಲ್ಲಾದರೂ ಒಂದು ಸ್ವಲ್ಪ ಕ್ವೆಶನನ್ನು ಟ್ವಿಸ್ಟ್ ಮಾಡಿದ್ರು ಅಂತ ನಾವು ಅಂದ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಕ್ವೆಶನನ್ನು ಟ್ವಿಸ್ಟ್ ಮಾಡಿದ್ವು ಅಂದ್ಕೊಳ್ಳ ನಿಮಗೆ ಕಾನ್ಸೆಪ್ಟ್ ಗೊತ್ತಿದ್ರೆ ಮಾತ್ರ ಅದನ್ನು ಅಪ್ರೋಚ್ ಮಾಡೋದಕ್ಕೆ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದರಿಂದ ನಮಗೆ ಬೇಕಾದಷ್ಟು ಮೆಟೀರಿಯಲ್ಗಳು ಇವಾಗ ಆನ್ಲೈನಲ್ಲೂ ಅವೈಲೇಬಲ್ ಇದೆ, ಬೇಕಾದಷ್ಟು ಪುಸ್ತಕಗಳು ಇರುತ್ತೆ. ಈಗ ಮ್ಯಾಥಮ್ಯಾಟಿಕ್ಸನ್ನು ತೊಗೊಂಡ್ರೆ ನಮಗೆ ಸ್ಕೂಲ್ ಎಕ್ಸಾಮ್ ಲೆವೆಲ್ ಕ್ವೆಶನ್ಸ್ಗಳು ಆಯಿತು, ಅಥವಾ ಒಲಿಂಪಿಯಾಡ್ ಕ್ವೆಶನ್ಸನ್ನು ತೊಗೊಳ್ಳೋಣ, ಅಲ್ಲಿ ಒಂದು ಲೆವೆಲ್ ಹೈ ಕೇಳ್ತಾರೆ. ಅದನ್ನೇನಾದರೂ ನಿಮಗೆ ಅಪ್ರೋಚ್ ಮಾಡೋದಕ್ಕೆ ಬಂತು ಅಂತ ಹೇಳಿದ್ರೆ ಓಕೆ, ಕಾನ್ಸೆಪ್ಚುವಲಿ ನಿಮಗೆ ಗೊತ್ತಿದೆ ಅಂತ ಅನಿಸುತ್ತೆ. ಆದ್ದರಿಂದ ಅಥವಾ ಈಗಿನ ಟೆಕ್ಸ್ಟ್ ಬುಕ್ಕನ್ನು ನೀವು ತೊಗೊಂಡ್ರು ಅಲ್ಲಿ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ ಕ್ವೆಶನ್ಸ್ಗಳಂತಲೇ ಬೇರೆ ಇರುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಪ್ರಾಕ್ಟೀಸ್ ಅನ್ನೋದು ಈಗ ಎಷ್ಟೋ ಜನ ಪೇರೆಂಟ್ಸ್ಗೆ ಏನು ಅಂದರೆ ಮ್ಯಾಥಮ್ಯಾಟಿಕ್ಸ್ ಅಂದರೆ ಇಡೀ ದಿನ ಪ್ರಾಕ್ಟೀಸ್ ಮಾಡಲೇಬೇಕು, ಆವಾಗಲೇ 100ಗೆ 100 ಬರುತ್ತೆ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ನನಗನ್ಸಿರೋ ಪ್ರಕಾರ ಈಗ ನನ್ನ ಎಕ್ಸಾಂಪಲನ್ನು ತೊಗೊಂಡ್ರೆ ನಾನು ಸ್ಟೂಡೆಂಟ್ ಇರುವಾಗ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹ್ಮ್
ಸೊ ಪ್ರಾಕ್ಟೀಸ್ ಮಾಡಿದೆ. ಅದೇ ನನ್ನ ಸ್ವಂತ ತಮ್ಮ ಏನಂತ ಹೇಳಿದರೆ, ನಾನೇನು ಪ್ರಾಕ್ಟೀಸ್ ಮಾಡಿದ ಆ ಶೀಟನ್ನು ಜಸ್ಟ್ ಒಂದೇ ಸಲ ಸುಮ್ಮನೆ ಗ್ಲಾನ್ಸ್ ಮಾಡ್ತಾ ಇದ್ದ.
ಹ್ಮ್
ಹೇಗೆ ಅಂತ ಹೇಳಿದ್ರೆ, ಓದುವ ಮೆಥಡ್ ಹೇಗೆ ಅಂದರೆ, ಹೀಗೆ ಮ್ಯಾಥಮ್ಯಾಟಿಕ್ಸ್ ಬುಕ್ಕನ್ನು ಓಪನ್ ಮಾಡಿಕೊಂಡು ಗಟ್ಟಿಯಾಗಿ ಏನೋ ಒಂದು ಸಾಂಗ್, ಇರ್ರಿಲೆವೆಂಟ್ ಮ್ಯಾಥಮ್ಯಾಟಿಕ್ಸ್ ಸಾಂಗನ್ನು ಹಾಡಿಕೊಂಡು 12th standard ಎಕ್ಸಾಮಲ್ಲಿ ಅವನಿಗೆ ಮ್ಯಾಥ್ಸಲ್ಲಿ ಮ್ಯಾಥಮ್ಯಾಟಿಕ್ಸಲ್ಲಿ 100ಗೆ 100 ಮಾರ್ಕ್ಸ್ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಬ್ಬೊಬ್ಬರ ಗ್ರಾಸ್ಪಿಂಗ್ ಪವರ್. ಈಗ ನಾನು ಹೇಳಿರೋದು ಪೇರೆಂಟ್ ಆದವ್ರು ನನ್ನನ್ನು ನೋಡ್ಕೊಂಡು ನಾನು ತುಂಬ ಪ್ರಾಕ್ಟೀಸ್ ಮಾಡಿದ್ದು ನೋಡಿ, ಇನ್ನು ನನ್ನ ಈಗ ತಮ್ಮನಿಗೆ ಏನಂದರೆ, ಓ ನೀನು ಪ್ರಾಕ್ಟೀಸ್ ಮಾಡೇ ಇಲ್ಲ, ನಿನಗೆ ಮಾರ್ಕ್ಸ್ ಕಡಿಮೆ ಬರುತ್ತೆ ಅಂತ ಏನಾದರೂ ಪ್ರೆಷರ್ ಹಾಕಿದ್ದಿದ್ರೆ ಆಗ್ತಾ ಇರಲಿಲ್ಲ ಅಲ್ವಾ?
ಹೌದು. ಹ್ಮ್ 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 ಹ್ಮ್
ಅಂದರೆ ಪೇರೆಂಟ್ಸ್ ಆದವರು ಮಕ್ಕಳ ಎಬಿಲಿಟಿ ಏನು ನೋಡು, ಪಕ್ಕದ ಮನೆಯವನು ದಿನಕ್ಕೆ 4 ಗಂಟೆ ಓದ್ತಾನೆ, 5 ಗಂಟೆ ಓದ್ತಾನೆ, ನೀನು ಓದು ಅಂತ ಹೇಳಬಾರ್ದು.
ಹ್ಮ್ ಹ್ಮ್
ಇವ್ರಿಗೆ ಈ ಮಗುವಿಗೆ ಮೇ ಬಿ ಅದಕ್ಕಿಂತ ಜಾಸ್ತಿ ಓದುವ ಅವಶ್ಯಕತೆಯೂ ಇರಬಹುದು, ಅಥವಾ ಒಂದು ಸಲ ಎರಡು ಸಲ ಕೇಳಿದ್ರೂ ನೆನ್ಪಿಟ್ಕೊಳ್ಳುವಂತಹ ಕೆಪಾಸಿಟಿ ಕೂಡ ಇರಬಹುದು.
ಹ್ಮ್
ಆದರೆ ನಮ್ಮ ಮಕ್ಕಳ ಸಾಮರ್ಥ್ಯ ಏನು ಅನ್ನೋದನ್ನು ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್ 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 ನೀವು ಹೇಳ್ದಾಗೆ ವರ್ಕ್ ಮಾಡಬೇಕು ತುಂಬ ಮ್ಯಾಥಮೆಟಿಕ್ಸ್ ಇದ್ದಾಗ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ನನಗೆ ನೆನಪಿರೋ ಹಾಗೆ ಸಿಕ್ಕಾಪಟ್ಟೆ ಪೇಪರ್ಸ್ ಎಲ್ಲ ತಂದ್ಕೊಡ್ತಾ ಇದ್ದು. ಅಂದರೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡಿದ್ವಿ, ಓಕೆ ಮ್ಯಾಥಮೆಟಿಕ್ಸ್ ಅಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂದರೆ ಮಗು ಒಂದು 18 ಮಾರ್ಕ್ಸು ಅಥವಾ 90 ಮಾರ್ಕ್ಸ್ ಬಂದಿದ್ರೆ 100ಗೆ 100 ತೆಗೆಯುವಂಥ ಕೆಪಾಸಿಟಿ ಇರುತ್ತೆ ಮಗುಗೆ, ಆದರೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಿದ್ದಾಗ ಮಾತ್ರ ಅಂತ ಹೇಳ್ಬೋದು. ಸೊ ಈ ಥರ ಮಕ್ಳುಗಳು ಬಂದಿದ್ದಾರಾ ನಿಮ್ಮ ಹತ್ರ ಹಾಗಿದ್ರೆ?
ಖಂಡಿತ. ಎಷ್ಟೋ ಜನ ಮಕ್ಕಳಿಗೆ ಕಾನ್ಸೆಪ್ಟ್ ಒಂದು ಸಲ ಅರ್ಥ ಮಾಡಿಸಿದಾಗ, ಈಗ ನಾವು ಅದೇ ನಾನು ಹೇಳಿದ್ನಲ್ವ, ಹಾವೇಣಿಯ ಎಕ್ಸಾಂಪಲನ್ನು ನಾವು ಯಾಕೆ ತೊಗೊಂಡಿದ್ದರೆ ಪ್ರತಿಯೊಬ್ಬರು ಕೂಡ ನಾವು ಅದನ್ನು ಯೂಸ್ ಮಾಡ್ತಾ ಇದ್ವಿ. ಈಗ ನಾನೇನಾದರೂ ಕ್ವೆಶನ್ ಪೇಪರ್ ಅದೇ ಸ್ನೇಕ್ ಆ್ಯಂಡ್ ಲ್ಯಾಡರ್ ಕಾನ್ಸೆಪ್ಟ್ ಮೇಲೆ ನಾನು ಡಿಸೈನ್ ಮಾಡಿದ್ರೆ, ಸೊ ನಾನು ಒಂದು ಈಗ ಯಾವುದೋ ಒಂದು ನಾವು ಪರ್ಟಿಕ್ಯುಲರ್ ನಂಬರನ್ನು ತೊಗೊಂಡ್ರೆ 3, ಅದರ ಎಬೋ ನಂಬರ್ ಯಾವುದು ಅಂತ ನಾವು ಮಕ್ಕಳಿಗೆ ಕೇಳಿದ್ರೆ ಆನ್ಸರ್ ಮಾಡೋದಕ್ಕೆ ಟೈಮ್ ತೊಗೊಳ್ತಾರೆ. ಯಾಕೆ? ಅಲ್ಲಿ ಅವರು ಅದು ಕರೆಕ್ಟಾಗಿ ಗಮನವೇ ಕೊಟ್ಟಿಲ್ಲ. ರಿಜಿಸ್ಟರ್ ಮಾಡುವಾಗ ಓ 3 + 18 21 ಹಾಗೆ ಒಂದೊಂದು ಯಾವುದೇ ನಂಬರನ್ನು ತಗೊಂಡ್ರೆ ಕೊಟ್ಟಿರಲ್ಲ. ಸೊ ಇದು ನಾನು ಒಂದು ತುಂಬ ಸಿಂಪಲ್ ಎಕ್ಸಾಂಪಲ್ ಕೊಟ್ಟಿರೋದು. ಯಾವುದೇ ಹೈಯರ್ ಲೆವೆಲ್ ಕಾನ್ಸೆಪ್ಟಿಗೆ ಹೋದಾಗಲೂ ಈ ರೀತಿ ಎರರ್ ಆಗಿರುತ್ತೆ. ಅದನ್ನು ತಿಳಿಸ್ಕೊಟ್ಟಾಗ ಅವರ ಮನಸ್ಸಲ್ಲೊಂದು ವಾವ್ ಅಂತ ಒಂದು ಫೀಲ್ ಬರಬೇಕು, ಅದು ಮ್ಯಾಥಮೆಟಿಕ್ಸ್ ಕಲಿತಾಗ. ಸೊ ಆ ಫೀಲ್ ಬಂದರೂ ಆಟೋಮೆಟಿಕ್ ಆಗಿ ಅವರು ಮುಂದೆ ಮಾಡೋದು.
ಅಂದರೆ ತಾವು ಮಕ್ಕಳಿಗೆ ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ತಾ ಇರಬೇಕಾದ್ರೆ ಸಬ್ಜೆಕ್ಟ್ ಏನಿದೆ, ಆ ವರ್ಷದ ಏನಿದೆ ಮ್ಯಾಥಮೆಟಿಕ್ಸ್ ಅಷ್ಟು ಮಾತ್ರ ಹೇಳ್ಕೊಡ್ತೀರಾ, ಅಥವಾ ಅಪಾರ್ಟ್ ಫ್ರಮ್ that mathematics ಅಂದರೆ ಏನು, ಅದನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ಬೇರೆ ಕಾನ್ಸೆಪ್ಟ್ಗಳನ್ನ ಆ್ಯಡ್ ಮಾಡಿ ಹೇಳ್ಕೊಡ್ತೀರಾ?
ನನ್ನ ಪ್ರಕಾರ ಏನಂತ ಹೇಳಿದರೆ, ಮ್ಯಾಥಮೆಟಿಕ್ಸ್ ನಮಗೆ ಒಂದು ಈ ವರ್ಷಕ್ಕೆ ಇದನ್ನು ಕಲಿಬೇಕು ಅನ್ನೋದು ಟೆಕ್ಸ್ಟ್ ಬುಕ್ಕಿನ ಒಂದು ಬೌಂಡ್ರಿ ಆಗಿರುತ್ತೆ ನಮಗೆ. ಈಗ ಎಷ್ಟೋ ಮಕ್ಕಳು ಹೈಯರ್ ಸ್ಟ್ಯಾಂಡರ್ಡ್ ಹೋದರೆ ಲೋವರ್ ಸ್ಟ್ಯಾಂಡರ್ಡ್ ನಮಗೆ ಮರ್ತೇ ಹೋಗಿದೆ ಅಂತ ಹೇಳ್ತಾರೆ. ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಮಾಡೋ ಕ್ವೆಶನನ್ನು ಸೆವೆಂತ್ ಸ್ಟ್ಯಾಂಡರ್ಡ್ ಅವ್ರು ಮರಿಬಾರ್ದು ಆ್ಯಕ್ಚುಲಿ. ಆದರೆ ನನಗೆ ಅದು ಗೊತ್ತೇ ಇಲ್ಲ, ಮರ್ತೋಗಿದೆ ಮ್ಯಾಮ್, ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಕಲ್ತ್ಕೊಂಡಿರೋದು ಅಂತ ಅವ್ರು ಹೇಳ್ತಾರೆ. ಆದರೆ ನಾವಿಲ್ಲೇನಂತ ಹೇಳಿದರೆ, ನನಗೆ ಅನಿಸಿರೋ ಪ್ರಕಾರ ಒಂದು ಒಂದು ಕಾನ್ಸೆಪ್ಟಿಗೂ ಎಷ್ಟು ಚೆನ್ನಾಗಿ ರಿಲೇಷನ್ ಇದೆ, ಏನು ಕನೆಕ್ಟ್ ಆಗಿದೆ, ಆ ಕನೆಕ್ಟಿವಿಟಿಯನ್ನು ಹೇಳಬೇಕು. ಈಗ ನಮ್ಮ ಮೆಮರಿಯನ್ನು ನಾವು ತಗೊಂಡ್ರೆ ಯಾವತ್ತೂ ನಾವು ಗೊತ್ತಿರುವ ಇನ್ಫಾರ್ಮೇಷನ್ಗೆ ಅದನ್ನು ನಾವು ಸೇರಿಸ್ಕೊಂಡ್ರೆ ನಮಗೆ ಚೆನ್ನಾಗಿ ನೆನಪಿರುತ್ತೆ. ಈಗ ನಾವು ಯಾವುದೋ ಒಂದು ಪ್ಲೇಸನ್ನು ತಗೊಂಡ್ರೆ ಆ ಪ್ಲೇಸ್ ನಮಗೆ ಗೊತ್ತಿದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳಿದ್ರೆ ನಮಗೆ ಚೆನ್ನಾಗಿ ನೆನಪಿರುತ್ತೆ. ಅದನ್ನು ನಾವು ಅಸೋಸಿಯೇಷನ್ ಅಂತ ಹೇಳ್ತೀವಿ. ಮ್ಯಾಥಮ್ಯಾಟಿಕ್ಸನ್ನು ಕಲಿಸುವಾಗ ಎಕ್ಸಾಂಪಲ್ ನಾವು ಫ್ರ್ಯಾಕ್ಷನನ್ನು ಕಲಿಸ್ಬಿಡ್ತೀವಿ. ಓ ಫ್ರ್ಯಾಕ್ಷನೇ ಸಪ್ರೇಟ್ ಚಾಪ್ಟರ್, ಡೆಸಿಮಲೇ ಸಪ್ರೇಟ್ ಚಾಪ್ಟರ್, ರೇಷಿಯೋ ಆ್ಯಂಡ್ ಪ್ರಪೋರ್ಷನೇ ಸಪ್ರೇಟ್ ಚಾಪ್ಟರ್ ಅಂತ ಹೇಳೋದು, ಪರ್ಸೆಂಟೇಜ್, ಇವೆಲ್ಲವೂ ಕೂಡ ಆ ಫ್ರ್ಯಾಕ್ಷನ್ ಬೇಸಸ್ ಮೇಲೆ ಇರೋದು. ಆದ್ದರಿಂದ ಆಮೇಲೆ ಎಷ್ಟೋ ಜನ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಫೋರ್ತ್ ಸ್ಟ್ಯಾಂಡರ್ಡ್ ಕಾನ್ಸೆಪ್ಟನ್ನು ಕಲಿಯುವ ಕೆಪಾಸಿಟಿ ಕೂಡ ಇರುತ್ತೆ. ಕೆಲವು ಫೋರ್ತ್ ಸ್ಟ್ಯಾಂಡರ್ಡಿಗೆ ಸೆಕೆಂಡ್ ಸ್ಟ್ಯಾಂಡರ್ಡಿನ ಕ್ವಶನ್ಸ್ಗಳೇ ಅರ್ಥ ಆಗೋದಿಲ್ಲ. ಸೊ ಆದ್ರಿಂದ ಸ್ವಲ್ಪ ನಾವೇನಾದರೂ ಕಲಿಸುವಾಗ ಅವರ ಲೆವೆಲ್ ಮೇಲೆ ಕಲಿಸ್ತಾ ಹೋದರೆ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಈಗ ಸ್ಕೂಲ್ಗಳಲ್ಲಿ ಸ್ವಲ್ಪ ಕಷ್ಟನೇ, ಯಾಕಂದರೆ ಅವರಿಗೆ ಆ ಸಿಲೆಬಸ್ ಇರುತ್ತೆ, ಸಿಲೆಬಸ್ ಕಂಪ್ಲೀಟ್ ಮಾಡಬೇಕಾಗತ್ತೆ, ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಇಲ್ಲಾಂದರೆ ಪೋಷಕರೇ ಕೇಳ್ಬಿಡ್ತಾರೆ. ಸೊ ಆದ್ರಿಂದ ಅವರ ಲೆವೆಲನ್ನು ಅರ್ಥ ಮಾಡಿ. ಇನ್ ಕೇಸ್ ನೀವು ಇದು ನಾನು ಬರೀ ಮ್ಯಾಥಮೆಟಿಕ್ಸ್ಗೆ ಅಂತ ಅಲ್ಲ, ಯಾವುದೇ ಸಬ್ಜೆಕ್ಟನ್ನು ಕಲಿಸುವಾಗ ಈ ರೀತಿ ಕಲಿಸಿದಾಗ ಮಕ್ಕಳಿಗೆ ಆ ಒಂದು ಓವರ್ ಆಲ್ ಪಿಕ್ಚರ್ ಸಿಕ್ಬಿಡುತ್ತೆ. ಈಗ ನಾವು ಬೆಂಗಳೂರಿಂದ ಮಂಗಳೂರಿಗೆ ಹೋಗಬೇಕು, ನಮ್ಮ ಡೆಸ್ಟಿನೇಷನ್ ಫಿಕ್ಸ್ ಆಗಿರುವಾಗ ನಾವು ಗೂಗಲ್ ಮ್ಯಾಪನ್ನು ಹಾಕೊಂಡು ಹೋಗ್ತೀವಿ. ಎವ್ರಿ ಟೈಮ್ ನಾವು ಲೊಕೇಶನ್ ನೋಡ್ಕೊಂಡು ಹೋಗಿ ರೈಟ್ ಡೈರೆಕ್ಷನಲ್ಲಿ ಇದೀವಾ, ರೈಟ್ ಡೈರೆಕ್ಷನ್ ಇಲ್ವಾ, ಅಥವಾ ನಾವು ಎಲ್ಲಿಗೆ ಹೋಗ್ತೀವಿ ಅನ್ನೋ ಡೆಸ್ಟಿನೇಷನ್ ನಮಗೆ ಫಿಕ್ಸ್ ಆಗಿರುತ್ತೆ ಮೈಂಡಲ್ಲಿ. ಆವಾಗ ನಮಗೆ ಇಲ್ಲ ನಾವು ಬ್ಲ್ಯಾಂಕ್ ಆಗಿ ಸುಮ್ಮನೆ ಹೋಗ್ತಾ ಇದ್ದೀವಿ. ಈಗ ಮಕ್ಕಳು ಕಲಿತಾ ಇರೋದು ಯಾಕೆ ಕಲಿತೀವಿ, ಎಲ್ಲಿ ಕನೆಕ್ಟ್ ಆಗುತ್ತೆ ಏನೋ ಗೊತ್ತಿರಲ್ಲ. ಸೊ ಆದ್ರಿಂದ ಅವರಿಗೆ ಸಬ್ಜೆಕ್ಟ್ ಕಷ್ಟ ಅಂತ ಅನ್ನಿಸ್ಬೋದು. ಅದರಿಂದ ಆ ಅಸೋಸಿಯೇಟ್ ಮಾಡ್ತಾ ಆ ಸಬ್ಜೆಕ್ಟಿನ ಒಂದು ಟೇಸ್ಟನ್ನು, ಅದರ ಒಂದು ಬ್ಯೂಟಿಯನ್ನು ಮಕ್ಕಳಿಗೆ ತಿಳಿಸಿದ್ರೆ ಖಂಡಿತ ಅವರು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
Okay ma'am, thank you so much. ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ಅಂದರೆ ಮ್ಯಾಥಮೆಟಿಕ್ಸ್ನ ಕಾನ್ಸೆಪ್ಟ್ ವೈಸ್ ಅರ್ಥ ಮಾಡಿಕೊಂಡ್ರೆ ಮುಂದಿನ ಒಂದು ಜೀವನದಲ್ಲೂ ನಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ. ಸೊ ಮ್ಯಾಥಮೆಟಿಕ್ಸ್ ಇಷ್ಟು ಈಸಿಯಾಗಿ ತಿಳ್ಕೊಂಡು ಅದ್ಭುತವಾಗಿ ಒಂದು ಅಂಕಗಳನ್ನು ತೆಗಿಬೋದು ಅಂತಲೂ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ, ನಮಸ್ತೆ.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮ್ಯಾಥಮೆಟಿಕ್ಸ್ ಅನ್ನುವಂಥ ಸಬ್ಜೆಕ್ಟ್ ತುಂಬಾ ಈಸಿ ಆಗಿರೋದು, ಅದನ್ನು ಇಷ್ಟಪಡಬೇಕು, ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು. ಆವಾಗ ಮಕ್ಕಳು ಅದರಲ್ಲಿ 100ಕ್ಕೆ 100 ಅಂಕವನ್ನು ತೆಗೆಯುವಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಹೈಯರ್ ಎಜುಕೇಷನ್ಗೆ ಹೋದಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀಬೇಕಾದ್ರೂ ಕೂಡ ಅವರಿಗೆ ಈ ಮ್ಯಾಥಮೆಟಿಕ್ಸ್ ಅನ್ನೋದು ಕಷ್ಟ ಆಗೋದಿಲ್ಲ, ಎಲ್ಲದರಲ್ಲೂ ಅವರು ಸಕ್ಸಸ್ಸನ್ನು ಕಾಣ್ತಾರೆ ಅಂತ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ನಮಸ್ಕಾರ.